ಹಾಯ್ ಎಲ್ಲರಿಗೂ ನಮಸ್ಕಾರ. ಶಶಿ ಕಿಚನ್ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಸಜ್ಜಿ ರೊಟ್ಟಿ ಮಾಡ್ತಾಯಿದ್ದೀನಿ. ಸಂಕ್ರಾಂತಿಯಲ್ಲಿ ಭೋಗಿ ದಿವಸ ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ಸಜ್ಜಿ ರೊಟ್ಟಿನ ಮಾಡೋ ಪಾರಂಪರೆ ಇದೆ ನಮಗೆ. ಇವಾಗ ಇದನ್ನು ಸಜ್ಜಿ ರೊಟ್ಟಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಕೆಲವರಿಗೆ ತುಂಬ ತಿನ್ನೋ ಆಸೆ ಇರುತ್ತೆ, ಬಟ್ ಮಾಡೋಕ್ಕೆ ಬರಲ್ಲ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಸಜ್ಜಿ ಹಿಟ್ಟನ್ನ ಸೋಸ್ಕೋತಾ ಇದ್ದೀನಿ. ಈ ಸಜ್ಜಿ ಹಿಟ್ಟು ಒಳಗಡೆ ಧನಿಯಾ ಪುಡಿ ಹಾಕೋತಾ ಇದ್ದೀನಿ 1 ಟೀ ಸ್ಪೂನಷ್ಟು, ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿಣದ ಪುಡಿ. ಇವಾಗ ಎಲ್ಲನೂ ನೀಟಾಗಿ ಜರಡಿ ಹಿಡ್ಕೊಳ್ಳೋಣ. ಇನ್ನೊಂದು ಏನಕ್ಕೆ ನಾನು ಇದನ್ನೆಲ್ಲ ಹಾಕ್ಕೊತಾ ಇದ್ದೀನಿ ಅಂದರೆ ಫ್ರೆಂಡ್ಸ್, ನಮ್ಮ ಊರ ಕಡೆ ಎಲ್ಲ ಏನು ಮಾಡ್ತಾರೆ, ಸಜ್ಜಿ ಒಳಗಡೆನೆ ಧನಿಯಾ ಮತ್ತು ಅರಿಶಿಣದ ಬೇರು ಮತ್ತು ಉದ್ದಿನ ಕಾಳು ಎಲ್ಲ ಹಾಕಿ ಬೀಸ್ಕೊಂಡು ಬರ್ತಾರೆ, ಅಂದರೆ ಮಿಲ್ ಮಾಡಿಸ್ಕೊಂಡು ಬರ್ತಾರೆ. ಆವಾಗ ಅದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಬೆಂಗಳೂರಲ್ಲೆಲ್ಲ ಆ ಥರ ಟೇಸ್ಟ್ ನಮಗೆ ಸಿಗಲ್ಲ, ಬರೀ ಹಿಟ್ಟು ಮಾತ್ರ ಸಿಗುತ್ತೆ. ಅದಕ್ಕಾಗಿ ನಾವು ಈ ಥರ ಎಲ್ಲ ಮನೆಯಲ್ಲೇ ತೊಗೊಂಬಂದು ಈ ಥರ ಆ್ಯಡ್ ಮಾಡಿಕೊಂಡ್ರೆ ರೊಟ್ಟಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಮೇಲೆಯಿಂದ ಒಂದು ಸ್ವಲ್ಪ ಉಪ್ಪನ್ನ ಹಾಕೋತಾ ಇದ್ದೀನಿ. ಇವಾಗೆಲ್ಲನೂ ನೀಟಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಮಧ್ಯದಲ್ಲಿ ಈ ಥರ ಬಾವಿ ಥರ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಬಾವಿ ಥರ ಮಾಡ್ಕೊಳ್ಳೋಣ. ಇವಾಗ ನಾನಿಲ್ಲಿ ಹಿಟ್ಟು ಸೋಸ್ಕೊಳ್ಳೋವಾಗ ನಾನು ಹಂಚ್ ಮೇಲೆ ನೀರು ಹಾಕ್ಕೊಂಡಿದ್ದೆ ಕಾಯಕ್ಕೆ ಅಂದ್ಬಿಟ್ಟು. ನೋಡಿ, ಇಲ್ಲಿ ಹಂಚ್ ಮೇಲೆ ನೀರು ಹಾಕ್ಕೊಂಡಿದ್ದೆ, ನೀರು ಕಾಯ್ತಾ ಇದೆ. ನೀವು ಹಾಗೆ ಕೂಡ ಮಾಡ್ಕೋಬೋದು, ಬಟ್ ಒಂದೊಂದು ಸರ್ತಿ ಹಿಟ್ಟು ಜಿಗಿ ಇರಲ್ಲ, ಅದಕ್ಕೋಸ್ಕರ ಈ ಥರ ಕುದಿಸ್ಕೊಂಡು ನೀರು ಹಾಕ್ಕೊಂಡ್ರೆ ಸ್ವಲ್ಪ ಹಿಟ್ಟು ಸ್ವಲ್ಪ ಜಿಗಿ ಬರುತ್ತೆ, ರೊಟ್ಟಿ ತಟ್ಟುವಾಗ ಸೈಡಲ್ಲೆಲ್ಲ ಹರಿಯಲ್ಲ ರೊಟ್ಟಿ ಎಲ್ಲ, ಅದಕ್ಕೋಸ್ಕರ ಫ್ರೆಂಡ್ಸ್. ನೋಡಿ, ಇವಾಗ ನೀರು ಹಾಕ್ಕೊಂಡಿದ್ದೀನಿ. ನೀವೇನಾದರೂ ಊರ ಕಡೆಯಿಂದ ಮಿಲ್ ಮಾಡಿಸ್ಕೊಂಡು ಬಂದಿದ್ರೆ ಈ ಥರ ಜಿಗಿ ಹಾಕೊಳ್ಳೋ ಅವಶ್ಯಕತೆ ಇರಲ್ಲ, ಬಿಸಿನೀರೆಲ್ಲ ಹಾಕೊಳ್ಳೋ ಅವಶ್ಯಕತೆ ಇರಲ್ಲ, ಡೈರೆಕ್ಟಾಗಿ ತಣ್ಣೀರಲ್ಲೇ ಕಲಿಸ್ಕೋಬೋದು. ಇವಾಗ ನೋಡಿ, ಸ್ಪೂನ್ ಸಹಾಯದಿಂದ ಬಿಸಿ ಇರುತ್ತೆ ಅಂದ್ಬಿಟ್ಟು ನಾನು ಕೈ ಹಾಕ್ತಾ ಇಲ್ಲ, ಸ್ಪೂನ್ ಸಹಾಯದಿಂದ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಮೊದಲು. ಯಾಕಂದರೆ ನೀರು ಕುದೀತಾ ಇರುತ್ತಲ್ಲ, ಅದಕ್ಕೆ ಸ್ಪೂನ್ ಸಹಾಯದಿಂದನೇ ಈ ಥರ ಮಾಡ್ಕೊಳ್ಳಿ. ಇವಾಗ ನಿಧಾನಕ್ಕೆ ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಒಣಗಿರೋ ಹಿಟ್ಟನ್ನ ಎಲ್ಲ ಅದ್ರ ಮೇಲೆ ಒತ್ತಕ್ಕೆ ಟ್ರೈ ಮಾಡಿ. ನಿಧಾನಕ್ಕೆ ಮಾಡ್ಕೋಬೇಕಾಗುತ್ತೆ, ಯಾಕಂದರೆ ಹಿಟ್ಟು ಬಿಸಿ ಇರೋವಾಗಲೇ, ನೀರು ಬಿಸಿ ಇರೋವಾಗಲೇ ಮಾಡ್ಕೋಬೇಕಾಗುತ್ತೆ, ಯಾಕಂದರೆ ಆಮೇಲೆ ಹಿಟ್ಟು ಕೂಡ್ಕೊಳ್ಳಲ್ಲ. ಈ ಥರ ನೀಟಾಗಿ ನಾವು ಕಲಿಸ್ಕೋಬೇಕಾಗುತ್ತೆ ಹಿಟ್ಟನ್ನ. ನೋಡ್ತಾ ಇರ್ಬೋದು ನೀವು, ಎಲ್ಲ ನೀರನ್ನು ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಮಿಕ್ಸ್ ಆದ ತಕ್ಷಣ ನೋಡಿ, ಇಲ್ಲಿ ಒಂದು ಪಾತ್ರೆಯಲ್ಲಿ ತಣ್ಣೀರು ತಗೊಂಡಿದ್ದೀನಿ. ಇವಾಗ ನಾರ್ಮಲಿ ನಾವು ಗೋಧಿ ಹಿಟ್ಟನ್ನ ಎಲ್ಲ ಯಾವ ರೀತಿ ಕಲಿಸ್ಕೋತೀವೋ ಆ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಈ ಹಿಟ್ಟನ್ನ ಕಲಿಸ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಾ ನೀವು ಯಾವ ರೀತಿ ಕಲಿಸ್ಕೋತಾ ಇದ್ದೀನಿ ಅಂತ. ನಾನು ಹೇಳಿರೋ ಟಿಪ್ಸ್ನೆಲ್ಲ ಫಾಲೋ ಮಾಡ್ಕೊಂಡು ಮಾಡಿ ಫ್ರೆಂಡ್ಸ್. ಯಾರು ಬಿಗ್ನರ್ಸ್ ಇರ್ತಾರೆ ನೋಡಿ, ಸಜ್ಜಿ ರೊಟ್ಟಿ ಎಲ್ಲ ತಟ್ಟಕ್ಕೆ ಬರದೇ ಇರೋರು, ಉತ್ತರ ಕರ್ನಾಟಕದವ್ರಿಗಂತೂ ಕಾಮನಾಗಿ ಗೊತ್ತಿದ್ದೇ ಇರುತ್ತೆ. ಇಲ್ಲಿ ಬೆಂಗಳೂರವ್ರಿಗೆ, ಬೇರೆ ಕಡೆಯವ್ರಿಗೆಲ್ಲ ಇದು ಸಜ್ಜಿ ರೊಟ್ಟಿ ತಿನ್ನಬೇಕು ಅಂತ ಆಸೆ ಇರುತ್ತೆ, ಬಟ್ ರೊಟ್ಟಿ ಹೇಗೆ ಮಾಡೋದು ಅಂತ ಗೊತ್ತಿರಲ್ಲ. ಈ ಥರ ಪರ್ಫೆಕ್ಟಾಗಿ ನಾನು ಹೇಳಿರೋ ರೀತಿ ಮಾಡ್ಕೊಳ್ಳಿ, ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್.
ನೋಡಿ, ಇವಾಗ ಹಿಟ್ಟನ್ನ ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿನೇ ಕಲಿಸ್ಕೊಳ್ಳಿ ಫಸ್ಟ್ಗೆ. ಹಿಟ್ಟು ಗಟ್ಟಿ ಕಲಿಸ್ಕೊಂಡು ಅದರಲ್ಲಿರೋದು ಸ್ವಲ್ಪ ಭಾಗ ತಗೊಂಡು ಮೆತ್ತಗೆ ನಾದ್ಕೋಬೇಕಾಗುತ್ತೆ. ಯಾಕಂದರೆ ಒಂದೇ ಸರ್ತಿ ನೀವು ಫುಲ್ ಮೆತ್ತಗೆ ನಾದ್ಕೊಂಡ್ಬಿಟ್ರೆ ಹಿಟ್ಟು ಫುಲ್ ಮೆತ್ತಗಾಗ್ಬಿಡುತ್ತೆ. ಆಮೇಲೆ ರೊಟ್ಟಿ ಬರಲ್ಲ ಫ್ರೆಂಡ್ಸ್. ಮತ್ತೆ ತಿರ್ಗಾ ನೀವು ಒಣಗಿರೋ ಹಿಟ್ಟನ್ನ ಹಾಕ್ಕೊಂಡು ಕಲಿಸ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಒಂದೇ ಸರ್ತಿ ಹಿಟ್ಟನ್ನ ಫುಲ್ ಮೆತ್ತಗೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸ್ವಲ್ಪ ಗಟ್ಟಿ ಹಿಟ್ಟನ್ನ ಸಪ್ರೇಟಾಗಿ ಎತ್ತಿಟ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀವು ಹೇಗೆ ತಟ್ತೀರೋ 4 ರೊಟ್ಟಿ ಅಷ್ಟು ಹಿಟ್ಟನ್ನ ತೊಗೊಂಡು ಮೆತ್ತಗೆ ನಾದ್ಕೊಳ್ಳಿ. ನೋಡಿ, ಇವಾಗ ನಾನು ಹಿಟ್ಟನ್ನ ಯಾವ ರೀತಿ ಕಲಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈ ರೀತಿಯೇ ಒತ್ತಿ ಒತ್ತಿ ಉಜ್ಜಿ ಉಜ್ಜಿ ಹಿಟ್ಟನ್ನ ಕಲಿಸ್ಕೋಬೇಕಾಗುತ್ತೆ. ಆವಾಗಲೇ ನಮಗೆ ಒಂದು ಒಳ್ಳೆ ಟೇಸ್ಟು, ಆಮೇಲೆ ರೊಟ್ಟಿಗೆ ಒಂದು ಒಳ್ಳೆ ಹಿಟ್ಟಿಗೆ ಒಂದು ಒಳ್ಳೆ ಹದ ಬರುತ್ತೆ. ರೊಟ್ಟಿ ಹರಿಯಲ್ಲ ಫ್ರೆಂಡ್ಸ್. ನೀಟಾಗಿ ನೀವು ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ತಟ್ಕೋಬೋದು. ಮೇನ್ ಹಿಟ್ಟು ಕಲಸೋದ್ರಲ್ಲೇ ಇರುತ್ತೆ ಫ್ರೆಂಡ್ಸ್. ಈ ರೊಟ್ಟಿ ಮಾಡೋದು ಏನು ದೊಡ್ಡ ಮಹಾ ಏನಲ್ಲ. ಮೇನ್ ನಾವು ಹಿಟ್ಟು ಕಲಸೋದೇನಿರುತ್ತಲ್ಲ, ಇದನ್ನೇ ನಾವು ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ಇವಾಗ ನೋಡ್ತಾ ಇದ್ದೀರಾ, ಒಂದು ಚಿಕ್ಕ ಪೋರ್ಷನ್ ನಾನು ತೊಗೊಂಡಿದ್ದೀನಿ ರೊಟ್ಟಿ ತಟ್ಟಕ್ಕೆ. ಯಾಕಂದರೆ ಸಜ್ಜಿ ರೊಟ್ಟಿ ಎಷ್ಟು ತೆಳ್ಳಗಿರುತ್ತೋ ಅಷ್ಟು ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಒಂದು ಪೂರಿಗೆ ನಾವು ಹಿಟ್ಟನ್ನ ತೊಗೊತೀವಲ್ಲ, ಅಷ್ಟೇ ಹಿಟ್ಟನ್ನ ನಾನು ತೊಗೊಂಡಿರೋದು. ಇವಾಗ ಒಣಗಿರೋ ಹಿಟ್ಟನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಥರ ನೋಡಿ, ಕೆಳಗಡೆ ನಾನು ಯಾವ ರೀತಿ ಸವರ್ತಾ ಇದ್ದೀನಿ, ಸವರಿ ಇವಾಗ ರೊಟ್ಟಿನ ತಟ್ತಾ ಇದ್ದೀನಿ. ನೋಡಿ, ನೋಡ್ತಾ ಇರ್ಬೋದು ನೀವು. ಫಸ್ಟು ಒಂದೇ ಕೈಯಿಂದ ರೊಟ್ಟಿನ ತಟ್ಟಬೇಕಾಗುತ್ತೆ. ಏನಾದರೂ ರೊಟ್ಟಿ ನಿಮ್ಮ ಕೈಗೆ ಅಂಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರೆ ತಿರ್ಗಾ ಒಂದು ಸ್ವಲ್ಪ ಒಣ ಹಿಟ್ಟನ್ನ ಕೈಗೆ ಹಚ್ಕೊಂಡು ಮತ್ತೆ ತಿರ್ಗಾ ತಟ್ಕೋಬೋದು. ನೋಡಿ ಯಾವ ರೀತಿ ತಟ್ತಾ ಇದ್ದೀನಿ. ಒಂಚೂರು ಸೈಡಲ್ಲಿ ಎಲ್ಲೂ ಕಟ್ಟಾಗ್ತಾ ಇಲ್ಲ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು. ಇವಾಗ ನೋಡಿ, ಇದೇ ಥರ ನಾನು ಹಿಟ್ಟು ಕೈಗೆ ಅಂಟ್ಕೊಳ್ಳೋಕೆ ಸ್ಟಾರ್ಟ್ ಆದಾಗ ಸ್ವಲ್ಪ ಒಣಗಿರೋ ಹಿಟ್ಟನ್ನ ಕೈಗೆ ತೊಗೊಂಡು ಮತ್ತೆ ತಿರ್ಗಾ ಅದೇ ಸೇಮ್ ತಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ರೊಟ್ಟಿ ದೊಡ್ಡದಾಗೋವರೆಗೂ, ಸ್ವಲ್ಪ ರೊಟ್ಟಿ ದೊಡ್ಡದಾದ್ಮೇಲೆ ಈ ಥರ ಎರಡು ಕೈಯಿಂದ ತಟ್ಕೊಳ್ಳಿ. ನೋಡಿ, ನೋಡ್ತಾ ಇದ್ದೀರಾ ನೀವು, ಎಲ್ಲೂ ಒಂಚೂರು ಕೂಡ ರೊಟ್ಟಿ ಹರಿದಿಲ್ಲ ಫ್ರೆಂಡ್ಸ್. ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ನೀವು ತಟ್ಕೋಬೋದು ಈ ಟೈಮಲ್ಲಿ. ಹಿಟ್ಟು ಕಲಸೋದೇನಿದೆಯಲ್ಲ ಮೇನ್ ಅದೇ ನಮಗೆ ಮುಖ್ಯವಾಗಿರುವಂಥ ಪ್ರೊಸೆಸ್ ಫ್ರೆಂಡ್ಸ್. ನೀವು ನೀಟಾಗಿ ಎಷ್ಟು ಚೆನ್ನಾಗಿ ಹಿಟ್ಟನ್ನ ಕಲಿಸ್ಕೋತೀರೋ ಅಷ್ಟೇ ತೆಳ್ಳಗೆ ರೊಟ್ಟಿ ಕೂಡ ತಟ್ಬೋದು. ಇಲ್ಲಾಂದರೆ ಜಾಸ್ತಿ ನೀರು ಹಾಕ್ಕೊಂಡು ಒಂದೇ ಸರ್ತಿ ಹೆಂಗೆ ಬೇಕೋ ಹಂಗೆ ಕಲಿಸ್ಕೊಂಡ್ಬಿಟ್ರೆ ರೊಟ್ಟಿ ಅಷ್ಟು ಚೆನ್ನಾಗಿ ಬರಲ್ಲ. ಆಮೇಲೆ ತಿನ್ನೋಕ್ಕೂ ಅಷ್ಟೊಂದು ಟೇಸ್ಟಿಯಾಗಿರಲ್ಲ, ಮೇನ್ ಅದೇ. ನೋಡಿ, ನಿಮ್ಗೆ ಎಷ್ಟು ದೊಡ್ಡ ಸೈಜ್ ಬೇಕೋ ಅಷ್ಟು ದೊಡ್ಡ ಸೈಜ್ ಬೇಕಾಗೋವರೆಗೂ ನೀವು ತಟ್ಕೋಬೋದು. ನೋಡಿ, ಒಂದೇ ಅಳತೆಯಲ್ಲಿ ರೌಂಡಾಗಿ ಇಷ್ಟು ಚೆನ್ನಾಗಿ ಶೇಪ್ ಬಂದಿದೆ, ನೋಡ್ತಾ ಇದ್ದೀರಾ. ಆಮೇಲೆ ಇವಾಗ ಮೇಲೆಯಿಂದ ಬಿಳಿ ಎಳ್ಳನ್ನ ಅಂಟಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ ನೀವು. ಈ ಥರ ರೊಟ್ಟಿ ತಟ್ಟಾದ್ಮೇಲೆ ಕೆಲವ್ರು ಏನು ಮಾಡ್ತಾರೆ, ಫಸ್ಟೇ ಹಿಟ್ಟಿಗೆ ಅಂಟಿಸ್ಕೊಂಡ್ಬಿಟ್ಟು ಆಮೇಲೆ ರೊಟ್ಟಿ ತಟ್ಟಕ್ಕೆ ಹೋದರೆ ಹರಿದು ಬಿಡುತ್ತೆ ಫ್ರೆಂಡ್ಸ್. ಆ ಥರ ಆ ತಪ್ಪನ್ನ ಮಾತ್ರ ಮಾಡೋಕ್ಕೆ ಹೋಗ್ಬೇಡಿ ದಯವಿಟ್ಟು. ಈ ಥರ ರೊಟ್ಟಿ ಎಲ್ಲ ತಟ್ಟಾದ್ಮೇಲೆ ಮೇಲೆಯಿಂದ ಸ್ವಲ್ಪ ಎಣ್ಣೆ ಉದುರಿಸ್ಕೊಂಡು ಈ ಥರ ತಟ್ಕೊಳ್ಳಿ, ನಿಧಾನಕ್ಕೆ ತಟ್ಕೊಳ್ಳಿ, ಫುಲ್ಲು ಜೋರಾಗಿ ತಟ್ಕೊಳ್ಳೋಕೆ ಹೋಗಬೇಡಿ. ಆಮೇಲೆ ರೊಟ್ಟಿ ಕೆಳಗಡೆನೇ ಅಂಟ್ಕೊಂಡ್ಬಿಡುತ್ತೆ. ನೋಡಿ, ನೋಡ್ತಾ ಇರ್ಬೋದು ನೀವು. ನಾನು ರೊಟ್ಟಿನ ಅಲ್ಲಾಡ್ಸಿದ್ರೆ ರೊಟ್ಟಿ ಅಲ್ಲಾಡ್ತಾ ಇದೆ ನೋಡಿ. ಈ ಥರ ಅಲ್ಲಾಡಿದ್ರೆ ರೊಟ್ಟಿ ಅಲ್ಲಾಡಬೇಕು.
ಎಲ್ಲ ಕಡೆಯೂ ನೀಟಾಗಿ ಅಂಟಿಸ್ಕೊಂಡಿದ್ದೀನಿ. ಈ ಥರ ಬಿಳಿ ಎಳ್ಳು ಹಾಕಿ ಸಜ್ಜಿ ರೊಟ್ಟಿನ ನಮ್ಮ ಕಡೆ ಎಳ್ಳಮಸ್ಸೆ ಅಂತಾರಲ್ಲ ಆ ಟೈಮಲ್ಲೇ, ಮತ್ತು ಈ ಥರ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ನಮ್ಮ ಕಡೆ ಎಲ್ಲ ಮಾಡೋದು ತುಂಬಾ ಫ್ರೆಂಡ್ಸ್ ಇದು. ಆಮೇಲೆ ಶೇಂಗಾ ಹೋಳಿಗೆನೂ ಮಾಡ್ತೀವಿ. ಶೇಂಗಾ ಹೋಳಿಗೆದ್ದು ನಾನು ರೆಸಿಪಿ ಹಾಕಿದ್ದೀನಿ, ನಿಮ್ಗೇನಾದರೂ ಬೇಕು ಅಂದರೆ ಹೋಗಿ ನನ್ನ ಚಾನಲಲ್ಲಿ ನೀವು ಸರ್ಚ್ ಮಾಡ್ಬೋದು. ಶೇಂಗಾ ಹೋಳಿಗೆದ್ದು ವೀಡಿಯೋನು ನಾನು ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ಹೋಗಿ ನೀವು ಮಾಡೋಂಗಿದ್ರೆ ಚೆಕ್ ಮಾಡ್ಕೋಬೋದು. ಇವಾಗ ರೊಟ್ಟಿನ ನಾನು ಎತ್ತಿ ಎಳ್ಳಿರೋ ಕಡೆ, ಎಳ್ಳು ಯಾವ ಕಡೆ ಇದೆಯೋ ಅದನ್ನು ನಾನು ಕೆಳಗಡೆ ಮಾಡಿದ್ದೀನಿ. ಮೇಲೆ ಪೋರ್ಷನ್ಗೆ ಮಾತ್ರ ನೀರು ಹಚ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್ ನೀವು, ಎಲ್ಲ ನಿಧಾನಕ್ಕೆ ನೀರು ಹಚ್ಕೋಬೇಕಾಗುತ್ತೆ. ಇವಾಗ ಸ್ವಲ್ಪ ನೀರು ಡ್ರೈ ಆಗಲಿ, ಫುಲ್ ಡ್ರೈ ಆಗೋವರೆಗೂ ವೇಟ್ ಮಾಡಬೇಡಿ ಫ್ರೆಂಡ್ಸ್. ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿಯಾಗೇ ಇರಬೇಕು ನೀರು, ಅವಾಗಲೇ ನಾವು ರೊಟ್ಟಿ ಎತ್ತಾಕಬೇಕು. ಇಲ್ಲಾಂದರೆ ಫುಲ್ ಡ್ರೈ ಆಗೋವರೆಗೂ ನೀವು ಬಿಟ್ಬಿಟ್ರೆ ಏನಾಗುತ್ತೆ ನೋಡಿ, ರೊಟ್ಟಿ ಸ್ಟಿಕ್ಕಿ ಸ್ಟಿಕ್ಕಿ ನಾವು ಹಿಂಗೆ ಕೈ ಹಚ್ಚಿದ ತಕ್ಷಣ ಎದ್ದು ಬರ್ತಾ ಇದೆ. ಈ ಥರ ಬರಬೇಕು, ಆವಾಗಲೇ ನಾವು ರೊಟ್ಟಿನ ಎತ್ತಬೇಕಾಗುತ್ತೆ. ಫುಲ್ಲು ನೀರು ಡ್ರೈ ಆದಮೇಲೆ ನೀವು ಎತ್ತಕ್ಕೆ ಹೋದರೆ ಏನಾಗುತ್ತೆ ಗೊತ್ತಾ ಫ್ರೆಂಡ್ಸ್, ರೊಟ್ಟಿ ಫುಲ್ಲು ರಫ್ ಆಗಿಬಿಡುತ್ತೆ, ಎರಡು ಕಡೆಯಿಂದ ಕಲರ್ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ನೀವು, ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ. ಇವಾಗ ಎರಡು ಕಡೆಯಿಂದನೂ ಸೇಮ್ ಇದೇ ಥರನೇ ಕಾಯಿಸ್ಕೋಬೇಕಾಗುತ್ತೆ ನಾವು. ನೋಡಿ, ನೋಡ್ತಾ ಇದ್ದೀರಾ ನೀವು, ಯಾವ್ಯಾವ ಕಡೆ ಹಸಿ ಇದೆ ತಿರುಗಿಸಿ ತಿರುಗಿಸಿ ಕಾಯಿಸ್ಕೊಳ್ಳಿ. ನೋಡಿ ಎಷ್ಟೊಂದು ಎಳ್ಳನ್ನ ಹಾಕಿದ್ದೀನಿ, ಚೆನ್ನಾಗಿ ಎಳ್ಳು ಹಾಕಿ, ಜಾಸ್ತಿ ಎಳ್ಳನ್ನ ಹಾಕಿಬಿಟ್ಟು ತಟ್ಟಿ ರೊಟ್ಟಿ ಚೆನ್ನಾಗಿರುತ್ತೆ. ಇವಾಗ ಹಂಚನ್ನ ಇಳಿಸ್ಬಿಟ್ಟು ನಾನು ಈ ಥರ ಡೈರೆಕ್ಟಾಗಿ ಗ್ಯಾಸ್ ಮೇಲೇ ಇಡ್ತಾ ಇದ್ದೀನಿ. ಅಂದರೆ ಒಂಥರ ಉಬ್ಬಿ ಚೆನ್ನಾಗಿ ಬರುತ್ತೆ, ಸೈಡಲ್ಲೆಲ್ಲ ಒಂಥರ ಉಬ್ಬಿದ್ರೆ ಫ್ರೆಂಡ್ಸ್ ತಿನ್ನುವಾಗ ಹಪ್ಪಳ ಥರ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಆಮೇಲೆ ಕ್ರಿಸ್ಪಿನೆಸ್ ಇರಬೇಕು ರೊಟ್ಟಿ ಒಳಗಡೆ. ನೋಡ್ತಾ ಇದ್ದೀರಾ ನೋಡಿ, ಸೈಡಲ್ಲೆಲ್ಲ ಬಬಲ್ಸ್ ಥರ ಬರ್ತಾ ಇದೆ. ನೀವೇನಾದರೂ ಒತ್ತಿ ಒತ್ತಿ ಕಾಯಿಸಿದ್ರೆ ರೊಟ್ಟಿ ಕಟ್ಟಿ ಅಂದರೆ ಅಷ್ಟು ಈ ಥರ ರಫ್ ಆದಮೇಲೆ ತಿನ್ನೋಕ್ಕೆ ಚೆನ್ನಾಗಿರಲ್ಲ ಫ್ರೆಂಡ್ಸ್. ಈ ಥರ ನೀವು ಗ್ಯಾಸ್ ಮೇಲೆ ಆ ಕಡೆ ಈ ಕಡೆ ಮಾಡಿ ಮಾಡಿ ಕಾಯಿಸ್ತಾ ಇದ್ದರೆ ತಿನ್ನುವಾಗಲೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಆ ಕಡೆ ಎಲ್ಲ ಉಬ್ಬುತ್ತಾ ಇದೆಯಲ್ಲ, ಆ ಥರ ಉಬ್ಬಿ ಉಬ್ಬಿ ಬಂದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಒಳ್ಳೆ ಹಪ್ಪಳ ತಿಂದಂಗಿರುತ್ತೆ ಫ್ರೆಂಡ್ಸ್, ಎಷ್ಟು ತಿಂದರೂ ಬೇಜಾರಾಗಲ್ಲ. ನೋಡಿ ಇಮಿಡಿಯೇಟ್ಲಿ ಟರ್ನ್ ಮಾಡ್ತಾ ಇರಬೇಕು ಕೈ ರೊಟ್ಟಿನ, ಹಾಗೆ ಬಿಡೋಕ್ಕೆ ಹೋಗಬೇಡಿ, ಬೇಗನೆ ಸೀದೋಗ್ತವೆ. ಯಾಕಂದರೆ ತೆಳ್ಳಗಿರುತ್ತಲ್ಲ, ಬೇಗನೆ ಸೀದೋಗ್ತವೆ. ನೋಡಿ ಇವಾಗ ಆಗಿದೆ ಪರ್ಫೆಕ್ಟಾಗಿ, ಎತ್ತಿ ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಎಷ್ಟು ಕರೆಕ್ಟಾಗಿ ಬಂದಿದೆ ನೋಡಿ, ಎರಡು ಕಡೆಯಿಂದನೂ ತೋರಿಸ್ತೀನಿ. ರೋಸ್ಟಾಗಿ ಆಗಿದೆ. ಇವಾಗ ಇದೇ ಥರ ಎಲ್ಲ ರೊಟ್ಟಿನೂ ನಾನು ಮಾಡಿಕೊಂಡು ಒಂದು ತಟ್ಟೆಗೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಈ ನನ್ನ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಅವ್ರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching friends.